Hi guys, welcome back to my YouTube channel Anirajsinch. ಇವತ್ತಿನ ಸ್ಪೆಷಲ್ ಏನಂದರೆ Onion Pakoda ಮಾಡ್ತಾ ಇರೋದು. ಅದು ಚಳಿಗಾಲ ಬೇರೆ, ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ಸೊ ಕಡಲೆ ಹಿಟ್ಟು ಮತ್ತು ಈರುಳ್ಳಿ, ಅಜ್ವೈನ, ಜೀರಿಗೆ. ಇದಕ್ಕೆ ನಾನು ಕಡಲೆ ಹಿಟ್ಟು ಮತ್ತು ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಆಮೇಲೆ ಓಂಕಾಳು ಅಂದರೆ ಅಜ್ವೈನ ಹಾಕಿದ್ದೀನಿ. ಈಗ ಈರುಳ್ಳಿ ಜೊತೆ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀವಿ. ಇದನ್ನು ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಕಲಿಸ್ಕೊಬೇಕು. ಎಲ್ಲ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಮಿಕ್ಸ್ ಮಾಡಿ ಅದು ಸ್ವಲ್ಪ ನೆನಿಬೇಕನ್ಸುತ್ತೆ, ನೆನೀಲಿ. ಈಗ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಕಡಲೆ ಹಿಟ್ಟು ಮತ್ತು ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂಚೂರು ಕರ್ಬೇವಿನ ಸೊಪ್ಪು, ಹಿಟ್ಟು, ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಅಜ್ವೈನ ಹಾಕ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಯೋಕೆ ಬಿಡಬೇಕು. ನೆಂದಾದಮೇಲೆ ಕಾದಿರೋ ನೆಂತ ಎಣ್ಣೆಗೆ ಹಾಕೋಣ. ಚೆನ್ನಾಗಿ ನೆಂದಿದೆ, ಹತ್ತು ನಿಮಿಷ ನಾನು ನೆನೆಸಿದ್ದೆ. ಸೊ ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಕಾದಿದೆ ಅನಿಸುತ್ತೆ, ಟೆಸ್ಟ್ ಮಾಡೋಣ ಒಂದು ಹಾಕಿ. ಹಾಕ್ತಾ ಇದೆ, ಎಣ್ಣೆ ಕಾದಿದೆ ಚೆನ್ನಾಗಿ.
ಚಿನ್ನು ಬೋಲೋ ತು.
ನಾನು ಫುಲ್ ಹೈ ಫ್ಲೇಮಲ್ಲಿ ಇಟ್ಟಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದು ಮಾಡ್ತಾಯಿದ್ದೇನೆ. ಆನಿಯನ್ ಫ್ರೈ ಆಗಿದೆ ಚೆನ್ನಾಗಿ, Onion Pakoda ಫ್ರೈ ಆಗಿದೆ. ಸ್ವಲ್ಪ ರೆಡ್ಡಿಶ್ ಆಗಲಿ, ಒಳಗೆಲ್ಲ ಚೆನ್ನಾಗಿ ಹೊಂದ್ಕೊಬೇಕಲ್ಲ ಬೇಗ ಬೆಂದಿರೋದೆಲ್ಲ. ಓಕೆ, ಈಗ ರೆಡ್ಡಿಶ್ ಫ್ರೈ ಆಗಿದೆ. ಸೊ Onion Pakoda ರೆಡಿ ಆಗ್ತಾಯಿದೆ.
ಪಕೋಡ ರೆಡಿಯಾಗಿದೆ. ಸೊ ಟೇಸ್ಟ್ ಮಾಡೋಣ ಹೇಗಿದೆ.